ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ನನ್ನದೊಂದು ಕವನ, ನದಿ ಮತ್ತು ನಾನು. ನದಿ ಹರಿಯುತ್ತಿದೆ ಕಡಲ ಸೇರಲು, ನಾನು ಸಾಗುತ್ತಿಹೆ ದಡ ತಲುಪಲು. ನದಿ ಹರಿಯುತ್ತಿದೆ ಕಡಲ ಸೇರಲು, ನಾನು ಸಾಗುತ್ತಿಹೆ ದಡ ತಲುಪಲು. ಜೀವನವೂ ಒಂದು ನದಿಯು, ಸುಖ ದುಃಖಗಳದರ ದಡಗಳು. ಜೀವನವೂ ಒಂದು ನದಿಯು, ಸುಖ ದುಃಖಗಳು ಅದರ ದಡಗಳು. ಜೀವನದಿಯ ಓಗದಿ ಲಯವಿದೆ, ರಾಗಧ್ವನಿಗಳ ಕೈವಾಡವಿದೆ, ತಾಳದಲ್ಲಿ ರವಿಚಂದ್ರ ನಡೆಯಿದೆ. ಜೀವನದಿಯ ಓಗದಿ ಲಯವಿದೆ, ರಾಗಧ್ವನಿಗಳ ಕೈವಾಡವಿದೆ, ತಾಳದಲ್ಲಿ ರವಿಚಂದ್ರ ನಡೆಯಿದೆ. ಬಿಸಿಲಿನಿಂದ ಬೆಂದಾಗ ಮೋಡ, ಭೂಮಿ ನೊಂದಾಗ ಕಣ್ಣೀರ ಕೊಡ. ಬಿಸಿಲಿನಿಂದ ಬೆಂದಾಗ ಮೋಡ, ಭೂಮಿ ನೊಂದಾಗ ಕಣ್ಣೀರ ಕೊಡ. ಪರಿವರ್ತನೆಯು ಜಗದ ನಿಯಮ, ಯುಗಾಂತರದಿ ಬಂದ ಸಂಯಮ. ಪರಿವರ್ತನೆಯು ಜಗದ ನಿಯಮ, ಯುಗಾಂತರದಿ ಬಂದ ಸಂಯಮ. ನಡೆಯುತ್ತಿರುವುದೇ ಜೀವನ, ನಿಂತರೆ ಅದುವೇ ಮರಣ. ನಡೆಯುತ್ತಿರುವುದೇ ಜೀವನ, ನಿಂತರೆ ಅದುವೇ ಮರಣ. ನೀನಾದಿಸುತ್ತಿದೆ ಕಲರವವು, ಮುಂದೆ ಸಾಗುತ್ತಿರು ನೀನು. ಪ್ರತಿ ಉಸಿರೂ ಒಂದು ಕಥೆಯು. ನೀನಾದಿಸುತ್ತಿದೆ ಕಲರವವು, ಮುಂದೆ ಸಾಗುತ್ತಿರು ನೀನು. ಪ್ರತಿ ಉಸಿರೂ ಒಂದು ಕಥೆಯು. ಬಲು ಸುಂದರವೀ ಜೀವನ, ಬಲು ಸುಂದರವೀ ಜೀವನ, ಪ್ರೀತಿಯಿಂದ ನಿಭಾಯಿಸು. ನಿನ್ನೊಳಗೆ ಇದೆ ವಸಂತ, ಹರುಷದಿಂದ ಸ್ವೀಕರಿಸು. ಬಲು ಸುಂದರವೀ ಜೀವನ, ಪ್ರೀತಿಯಿಂದ ನಿಭಾಯಿಸು. ನಿನ್ನೊಳಗೆ ಇದೆ ವಸಂತ, ಹರ್ಷದಿಂದ ಸ್ವೀಕರಿಸು.